ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಆ, ಇವತ್ತಿನ ವಿಡಿಯೋದಲ್ಲಿ ನಾನು ವಿಂಟರ್ ಕೇರ್ ಟಿಪ್ಸ್ನ ಸ್ವಲ್ಪ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಈಗಾಗಲೇ ಗೊತ್ತಿರ್ಬೋದು, ವಿಂಟರ್ ಹಾಫ್ ವೇ ಮುಗ್ದಿದೆ, ತುಂಬ ಚಳಿ ಇದೆ, ಮಕ್ಕಳಿಗೆ ತುಂಬ ಕೇರ್ಫುಲ್ ಆಗಿ ನಾವು ನೋಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ನಾನು ಡೈಲಿ ರೊಟೀನಲ್ಲಿ Simple steps ಏನು ಮಾಡ್ತೀನಿ ಅನ್ನೋದನ್ನ ಅಷ್ಟೇ ಶೇರ್ ಮಾಡ್ಕೋತಿದ್ದೀನಿ. ಇದು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಮಾಡ್ತಾ ಇರ್ಬೋದು, ಜಸ್ಟ್ ಎ ರಿಮೈಂಡರ್ ನಾವು ಹೇಗೆ ಇನ್ನೊಂದ್ಸತಿ ಚೆನ್ನಾಗಿ ನೋಡ್ಕೋಬೋದು ನಮ್ಮ ಮಕ್ಕಳನ್ನ ಅಂತ ಅಷ್ಟೇ. ಸೊ ಫಸ್ಟ್ ಬಂದ್ಬಿಟ್ಟು ಈಗ ತುಂಬ ಗಾಳಿ ಚಳಿ ಇರೋದ್ರಿಂದ ಕಿವಿಗೆ ಪ್ರೊಟೆಕ್ಷನ್ ಮತ್ತೆ ತಲೆಗೆ ಪ್ರೊಟೆಕ್ಷನ್ ನಾವು ನೋಡ್ಬೇಕಾಗತ್ತೆ. ಸೊ ಹಾಗಾಗಿ ನಾವು ಯಾವಾಗ್ಲೂ ಮಕ್ಕಳಿಗೆ ತಲೆ ಕ್ಯಾಪ್ ಅಥವಾ ಹೆಡ್ ಕ್ಯಾಪ್ ಏನ್ ಹೇಳ್ತೀವಿ ಅದನ್ನ ಹಾಕೇ ಇರ್ಬೇಕಾಗತ್ತೆ. ಅಂಡ್ ಆಚೆ ಕರ್ಕೊಂಡು ಹೋಗ್ಬೇಕಾದ್ರಂತೂ ಅದು ಮಸ್ಟ್ ಅಂಡ್ should. So ಹಾಗಾಗಿ ಆ, ನಾನು ಎರಡು ವಿಂಟರ್ ಕ್ಯಾಪ್ಸ್ನ ನನ್ನ ಮಗುಗೆ ಯೂಸ್ ಮಾಡ್ತೀನಿ, ಅದನ್ನ ನಾನು ಇಲ್ಲಿ ತೋರಿಸ್ತೀನಿ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ಈ ತರ ಇದೆ. ಸೊ ಇದು ಫುಲ್ ನೆಕ್ ಕೂಡ ಪ್ರೊಟೆಕ್ಷನ್ ಬರುತ್ತೆ. ಸೊ ಆ ತರ ಹೆಡ್ ಕ್ಯಾಪ್ ಇದು. ಸೊ ಇದು ನಾನು ಲಿಂಕ್ ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ, ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ. ಸೊ ಈ ವಿಂಟರ್ ಕ್ಯಾಪ್ ನಾನು ಆಲ್ಮೋಸ್ಟ್ ತ್ರೀ ಫೋರ್ ಮಂತ್ಸ್ ಇಂದ ಯೂಸ್ ಮಾಡ್ತಾ ಇದ್ದೀನಿ. ಅಪ್ ಟು ತ್ರೀ ಇಯರ್ಸ್ ವರೆಗೂ ಯೂಸ್ ಮಾಡ್ಬೋದು ಅಂತ ಹೇಳಿದ್ರು. ಅಪ್ ಟು ಟೂ ಇಯರ್ಸ್ ಅಂತೂ ಖಂಡಿತವಾಗಿ ನಾವು ಇದನ್ನ ಯೂಸ್ ಮಾಡ್ಬೋದು ಮಗುಗೆ. ಸೊ ಇದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಒಳಗಡೆ ಎಲ್ಲ ಮೆಟೀರಿಯಲ್ ಕೂಡ ಚೆನ್ನಾಗಿದೆ. ಸೊ ಹಾಗಾಗಿ ಇದು ಬಂದು ನಂದು ಫಸ್ಟ್ ರೆಕಮೆಂಡೇಶನ್. ಮತ್ತೆ ಸೆಕೆಂಡ್ ಒಂದು just head cap without the neck part ಇದೆ. ಸೊ ಅದು ಬಂದ್ಬಿಟ್ಟು ಈ ತರ ಇದೆ. ಇದು ನಾನು ರೀಸೆಂಟ್ ಆಗಿ ಪರ್ಚೇಸ್ ಮಾಡಿರೋದು ಫಸ್ಟ್ ಕ್ರೈಯಿಂದ. ಸೊ ಇದ್ರದ್ದು ಬಗ್ಗೆನೂ ರೀಸೆಂಟ್ ಆಗಿ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಮಾಡಿದ್ದೀನಿ. ಸೊ ಇದ್ರ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಒಳಗಡೆ ಎಲ್ಲ ಮೆಟೀರಿಯಲ್ ನೋಡಿ ತುಂಬಾ ಸಾಫ್ಟ್ ಆಗಿದೆ. ಮತ್ತೆ ಇದ್ರ ಕಾಸ್ಟ್ ಕೂಡ around two fifty two seventy ಇತ್ತು. ಸೊ ಅಕಸ್ಮಾತ್ ಮಗುಗೆ ಊಟ ಮಾಡಿಸ್ಬೇಕಾದ್ರೆ ಆಚೆ ಕರ್ಕೊಂಡು ಹೋಗ್ಬೇಕು ಅನ್ನೋದಾದ್ರೆ ಜಸ್ಟ್ ಈ ತರ ಕ್ಯಾಪ್ನ ನಾವು ಯೂಸ್ ಮಾಡ್ಬೋದು. ಸೊ ಇದು ನಂದು ಸೆಕೆಂಡ್ ರೆಕಮೆಂಡೇಶನ್ ಹೆಡ್ ಕ್ಯಾಪ್ಸ್ದು. ನೆಕ್ಸ್ಟ್ ರೆಕಮೆಂಡೇಶನ್ ಬಂದ್ಬಿಟ್ಟು ವಿಂಟರ್ ಸ್ವೆಟರ್ ಸೆಟ್ಸ್. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಫಸ್ಟ್ ಕ್ರೈ ಆಫರ್ ಇದ್ದಾಗ ವಿಂಟರ್ ಸೆಟ್ಸ್ ನಾನು ತಗೊಂಡಿದ್ದೆ ತುಂಬಾ ಅಂತ. ಅದ್ರ ಬಗ್ಗೆ ಡೀಟೇಲ್ ವಿಡಿಯೋನು ಕೂಡ ಹಾಕಿದ್ದೆ. ಸೊ ಹಾಗಾಗಿ ಅಲ್ಲಿ ನಾನು ನಾಲ್ಕು ವಿಂಟರ್ ಸೆಟ್ಸ್ನ ಪರ್ಚೇಸ್ ಮಾಡಿದ್ದೆ. ಸೊ ಅದನ್ನ ನಾನು ಇಲ್ಲಿ ತೋರಿಸ್ತೀನಿ. ಸೊ ಫಸ್ಟ್ ಒನ್ ಬಂದು ನೋಡಿ, ಈ ತ ಯೆಲ್ಲೋ ಕಲರು, ಈ ಥರ ಪ್ಯಾಂಟ್ ಆ್ಯಂಡ್ ಇದು ಬಾಟಮ್, ಇದು ಒಂದು. ಆಮೇಲೆ ಸೆಕೆಂಡ್ ಒನ್ ಬಂದು ಈ ಥರ ರೆಡ್ಡಲ್ಲಿದೆ. ಸೊ ಇದು ಸ್ವೆಟರ್ ಸ್ವೆಟರ್ ಥರ ಫ್ರಂಟ್ ಓಪನ್ ಸ್ವೆಟರ್ ಸೆಟ್ ಮತ್ತು same matching pant. Next third one ಬಂದ್ಬಿಟ್ಟು ಇದ್ರದ್ದು ಈ ಥರ ವೈಟ್ ಕಲರ್ ಮತ್ತು ಈ ಥರ ಪಿಂಕ್ ಕಲರ್ ಕೂಡ ಇದೆ, ಇದಕ್ಕೂ ಕೂಡ ಬಾಟಮ್ ಬಂದಿದೆ. ಸೊ ಈ ಥರ ಸೆಟ್ಸ್ನ ನಾನು ಎವ್ರಿ ಡೇ ಯೂಸ್ಗೆ ಇಟ್ಕೊಂಡಿದ್ದೀನಿ. ಸೊ that every ಇದನ್ನ ಡೈರೆಕ್ಟ್ ಆಗಿ ನಾನು ಮಗುಗೆ ಹಾಕಕ್ ಹೋಗಲ್ಲ. ಸೊ ನಾನು ಅದಕ್ಕೆ ಒಳಗಡೆ ಇನ್ನರ್ ಲೈನಿಂಗ್ ಅಲ್ಲಿ ಯಾವ್ದಾದ್ರು ಕಾಟನ್ ಟಾಪ್ಸ್ ನೋಡಿ, ಈ ತರ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಕಾಟನ್ ಟಾಪ್ಸ್ನ ಯೂಸ್ ಮಾಡಿ ಅದ್ರ ಮೇಲೆ ನಾನು ಈ ತರ ವಿಂಟರ್ ವೇರ್ಸ್ನ ಹಾಕಿದ್ರೆ ಮಗುಗೆ ತುಂಬಾ ಕಂಫರ್ಟಬಲ್ ಇರುತ್ತೆ. ಮತ್ತೆ ಸ್ಕಿನ್ಗೆ ಇವೊಂದು ಈ ಮೆಟೀರಿಯಲ್ ತುಂಬಾ ಸಾಫ್ಟ್ ಇದೆ ಸ್ವೆಟರ್ ಸೆಟ್ದು, but always recommended hundred percent cotton cloth ನ ನಾವು ಮಗು ಸ್ಕಿನ್ ಟಚ್ ಆಗೋ ತರ ಇಟ್ಕೊಂಡ್ರೆ ಮಗು ಸ್ಕಿನ್ ಸಾಫ್ಟ್ ಆಗಿರುತ್ತೆ ಮತ್ತೆ ಯಾವ್ದು ರ್ಯಾಷಸ್ ಅಕಸ್ಮಾತ್ ಅಲರ್ಜಿಕ್ ರಿಯಾಕ್ಷನ್ಸ್ ಆಗಲ್ಲ ಉಲನ್ ಬಟ್ಟೆಗೆ. ಸೊ ಹಾಗಾಗಿ ನಾನು ಈ ತರ ಫ್ರಾಕ್ಸ್ ಅಥವಾ ಜಸ್ಟ್ ಬಾಟಮ್ಸ್ ಹಾಕ್ತೀನಿ.
within the sweater sets. So ಇಲ್ಲಿ ನೋಡಿ, ಇದೊಂದು ಸ್ವೆಟ್ ಫ್ರಾಕು ಯೂಸ್ ಮಾಡೋದು ನಾನು ಡೈಲಿ ವೇರ್ಗೆ. ಸೊ ಇದು ಬಂದ್ಬಿಟ್ಟು ನಂದು ಸೆಕೆಂಡ್ ಟಿಪ್ ಆಗುತ್ತೆ. ನೆಕ್ಸ್ಟ್ ಥರ್ಡ್ ಟಿಪ್ ಬಂದ್ಬಿಟ್ಟು, ನಾವು ಡೈಲಿ ಆಯಿಲ್ ಮಸಾಜ್ ಮಾಡ್ತಾನೆ ಇರ್ತೀವಿ ಮಗುಗೆ. ಬಟ್ ಈ ವೆದರಲ್ಲಿ ಸ್ವಲ್ಪ ಜಾಸ್ತಿನೇ ನೈಟ್ ಒಂದು ಆಯಿಲ್ ಯಾವ್ದಾದ್ರು ಅಪ್ಲೈ ಮಾಡೋದು ಅಥವಾ ಮಾರ್ನಿಂಗ್ ಒಂದು ಆಯಿಲ್ ಮತ್ತೆ ದಿನ ಬಿಟ್ಟು ದಿನ ಕ್ಯಾಸ್ಟರ್ ಆಯಿಲ್ ಅಪ್ಲೈ ಮಾಡೋದೆಲ್ಲ ಮಾಡಿದ್ರೆ ಮಗು ಸ್ಕಿನ್ ಡ್ರೈ ಆಗೋದ್ರಿಂದ ನಾವು ತಪ್ಪಿಸ್ಬೋದು. ಸೊ ಹಾಗಾಗಿ ನನ್ನ ರೆಕಮೆಂಡೇಶನ್ಸ್ ಬಂದು castor oil, coconut oil, olive oil. ನಿಮ್ಮ ಮಗುಗೆ ಸೂಟ್ ಆಗೋಂಗಿದ್ರೆ almond oil. Almond oil personally ನನ್ನ ಮಗುಗೆ ಸೂಟ್ ಆಗಿಲ್ಲ. ಸೊ ನಾನು ಅದ್ರ ಬದಲು ನಾನು ಆಲಿವ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ನಿಮಗೆ ಮಗುಗೆ ಯಾವ ಸೂಟಬಲ್ ಇರೋ ಆಯಿಲ್ ಇರುತ್ತೋ ಅದನ್ನ ನೀವು ಯೂಸ್ ಮಾಡಿಕೊಂಡು ಆಯಿಲ್ ಮಸಾಜಸ್ ಕೊಡ್ಬೋದು daily. Before bath fifteen minutes oil massage ಕೊಟ್ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಸ್ನಾನ ಮಾಡಿಸಿದ್ರೆ ಸಾಕು. ಆಯಿಲ್ನ ಕೂಡ ತುಂಬಾ ಹೊತ್ತು ಬಿಡೋದು ಒಳ್ಳೇದಲ್ಲ, ಎಸ್ಪೆಷಲಿ ಕ್ಯಾಸ್ಟರ್ ಆಯಿಲ್ನ ನಾವು ಬಿಡಲೇಬಾರ್ದು. ಫೈವ್ ಟೆನ್ ಮಿನಿಟ್ಸ್ ಅಷ್ಟೇ ಬಿಡಬೇಕು, ಇಲ್ಲ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಯೂಸ್ ಮಾಡೋ ಆಯಿಲ್ ಬಂದ್ಬಿಟ್ಟು ಡೈಲಿ ಯೂಸ್ಗೆ ನಾನು ಈ ಆಲಿವ್ ಆಯಿಲ್ನ ಯೂಸ್ ಮಾಡ್ತೀನಿ ಆ ಮಗುಗೆ. ನನ್ನ ಮಗುಗೆ ತುಂಬಾ ಸೂಟ್ ಆಗಿತ್ತು ಇದು ಸ್ಕಿನ್ಗೆ. ಸೊ ಹಾಗಾಗಿ ನಾನು ಆಲಿವ್ ಆಯಿಲ್ ಡೈಲಿ ಸ್ನಾನಕ್ಕೆ ಮುಂಚೆ ಇದನ್ನು ಯೂಸ್ ಮಾಡ್ತೀನಿ. ಅಕಸ್ಮಾತ್ ತಲೆ ಸ್ನಾನ ಮಾಡಿಸ್ಬೇಕು ಅಂತಂದ್ರೆ ಕ್ಯಾಸ್ಟರ್ ಆಯಿಲ್ ಮಸಾಜ್ನ ಮಾಡ್ತೀನಿ ನನ್ನ ಮಗುಗೆ. ಕ್ಯಾಸ್ಟರ್ ಆಯಿಲಿಂದ full head to toe massage ಮಾಡಿಬಿಟ್ಟು ಟೆನ್ ಮಿನಿಟ್ಸ್ ಅಷ್ಟೇ ಬಿಡೋದು. ಕ್ಯಾಸ್ಟರ್ ಆಯಿಲಿಂದ ತುಂಬಾ ಥಂಡಿ ಆಗುತ್ತೆ. ಸೊ ಹಾಗಾಗಿ ನಾನು ಕ್ಯಾಸ್ಟರ್ ಆಯಿಲ್ ಯೂಸ್ ಮಾಡಿದಾಗ ಟೆನ್ ಮಿನಿಟ್ಸ್ ಬಿಟ್ಟು ಜಸ್ಟ್ ಸ್ನಾನ ಮಾಡಿಸ್ಬಿಡ್ತೀನಿ, ತಲೆ ಸ್ನಾನನೂ ಮಾಡಿಸ್ತೀನಿ. ಒಂದು ಇನ್ನೊಂದು ಬಂದು ಕೊಕೊನಟ್ ಆಯಿಲ್. ರೆಗ್ಯುಲರ್ ಯೂಸ್ಗೆ ನಾನು ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಅಕಸ್ಮಾತ್ ನಾನು ತಲೆ ಸ್ನಾನ ಮಾಡ್ಸೋದು ಲೇಟ್ ಆಯ್ತು, ಇನ್ನ ಟೂ ಡೇಸ್ ಆಗುತ್ತೆ ಅಂದಾಗ ತಲೆಗೆ ಸ್ವಲ್ಪ ಡ್ರೈನೆಸ್ ಕಂಟ್ರೋಲ್ ಮಾಡೋಕ್ಕೆ ನಾನು ಈ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತೀನಿ. ಸೊ ನೀವು ಕೂಡ ತಲೆ ಸ್ನಾನ ಮಾಡ್ಸೋಕ್ಕಾಗಿಲ್ಲ ಅಂದ್ರೆ ಜಸ್ಟ್ ಕೊಕೊನಟ್ ಆಯಿಲ್ ಅಪ್ಲೈ ಮಾಡಿ ಬಿಡ್ಬೋದು, ತಲೆಗೆ ಏನೂ ಆಗಲ್ಲ. ಸೊ ನನ್ನ ಮಗುಗೆ ಏನೂ ಆಗಿಲ್ಲ, ಸೊ ಹಾಗಾಗಿ it's okay ಅನ್ಸುತ್ತೆ. ಸೊ ನೀವು ಕೂಡ ಇದನ್ನ ಯೂಸ್ ಮಾಡಿ. ಫೋರ್ತ್ ಪಾಯಿಂಟ್ ಬಂದ್ಬಿಟ್ಟು ಮಾಯಶ್ಚರೈಸರ್ಸ್ ಆಗಿರುತ್ತೆ. ನಮ್ಗೆ ಗೊತ್ತು ಡೈಲಿ ಯಾವ್ದಾದ್ರು ಕ್ರೀಮ್ಸ್, ಥಿಕ್ ಕ್ರೀಮ್ಸ್ನ ಈ ಟೈಮಲ್ಲಿ ಯೂಸ್ ಮಾಡೋದು ಬೆಟರು. ಸೊ ಹಾಗಾಗಿ ನಾನು ಆಲ್ಮೋ ಆಲ್ಮೋಸ್ಟ್ ರೆಕಮೆಂಡ್ ಮಾಡಿದ್ದೀನಿ ಸೆಬಾಮೆಡ್ ಕ್ರೀಮು ಮತ್ತು ಅವಿನೋ ಕ್ರೀಮ್ಸ್ನ, ಅದನ್ನೇ ಯೂಸ್ ಮಾಡ್ಬೋದು ಬಾಡಿ ಲೋಷನ್ ಆಗಿ ಕ್ರೀಮ್ ಆಗಿ. ಅದನ್ನು ತೋರಿಸ್ತೀನಿ. ಸೊ ನೋಡಿ, ಇವೆರಡು ಕ್ರೀಮು ನಾನು ಯೂಸ್ ಮಾಡೋದು ಡೈಲಿ ಬೇಸಿಸ್ ಮೇಲೆ. ಇದು ಅವಿನೋ ಬಾಡಿ ಲೋಷನು, ಇದು ಸೆಬಾಮೆಡ್ ಕ್ರೀಮ್. ತುಂಬ ಡ್ರೈ ಅಂತ ಅನ್ಸ್ದಾಗ ನಾನು ಇದೇ ಕ್ರೀಮ್ನ ನಾನು ಫುಲ್ ಬಾಡಿಗೂ ಅಪ್ಲೈ ಮಾಡ್ತೀನಿ. ಸೊ ಅವಾಗ ಸ್ವಲ್ಪ ಡ್ರೈನೆಸ್ ಕಡಿಮೆ ಆಗುತ್ತೆ. ಯೂಶಲಿ ನನ್ನ ಮಗುಗೆ ಸ್ವಲ್ಪ ಡ್ರೈ ಸ್ಕಿನ್ ಇದೆ ಅನ್ಸುತ್ತೆ. ಸೊ ಹಾಗಾಗಿ ವಿಂಟರ್ಸಲ್ಲಿ ತುಂಬ ಡ್ರೈನೆಸ್ ಆಗುತ್ತೆ ಲೆಗ್ಸ್ ಹತ್ರ ಎಲ್ಲ ಕಡೆ. ಸೊ ಹಾಗಾಗಿ ನಾನು ಅವಾಗ ಈ ಕ್ರೀಮ್ನೇ ಫುಲ್ ಬಾಡಿ ಅಪ್ಲೈ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ನಾನು ಸೆಕೆಂಡ್ ಮಂತಿಂದ ಯೂಸ್ ಮಾಡ್ತಾ ಇರೋದು. ನಾನು ಯೂಸ್ ಮಾಡಿರೋದ್ರಲ್ಲಿ ಬೆಸ್ಟ್ ಇದು. ಸೊ ಹಾಗಾಗಿ ಇದನ್ನ ನಾನು ರೆಕಮೆಂಡ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಇನ್ನೊಂದು ಫಿಫ್ತ್ ಪಾಯಿಂಟ್ ಬಂದ್ಬಿಟ್ಟು ಡೈಪರ್ಸ್. ನಾನು ಯಾವಾಗಲೂ ರೆಕಮೆಂಡ್ ಮಾಡಿರೋದು ಮುಂಚೆಯಿಂದನೂ ಕ್ಲಾತ್ ಡೈಪರ್ಸ್ನೇ. ಬಟ್ ನಾನು ಈಗ ಈ ವಿಂಟರ್ಸ್ಗೆ ನಾನು ಕ್ಲಾತ್ ಡೈಪರ್ಸ್ನ ರೆಕಮೆಂಡ್ ಮಾಡಕ್ ಹೋಗಲ್ಲ. ಆಲ್ವೇಸ್ ಡಿಸ್ಪೋಸಬಲ್ ಡೈಪರ್ಸೇ ಪ್ರಿಫರ್ ಮಾಡಿ. Because ಒಂದ್ಸತಿ ರ್ಯಾಷಸ್ ಆಯಿತು ಅಂದರೆ ಅದರಿಂದ ಹೊರಗೆ ಬರೋಕ್ಕೆ ಮಗುಗೆ ಅದು ಇದು ಕ್ರೀಮ್ಸ್ ಹಚ್ಚೋಕ್ಕಿಂತ ಬೆಟರ್ ನಾವು ಡಿಸ್ಪೋಸಬಲ್ ಡೈಪರ್ಸ್ನ ಯೂಸ್ ಮಾಡ್ಬೋದು. ದಿನಕ್ಕೊಂದು six to eight diapers definitely ಆಗುತ್ತೆ ಮಿನಿಮಮ್ ಅಂದ್ರೂ. ಸೊ ನಾನು ಬೇಬಿ ಹಗ್ ಡೈಪರ್ಸ್ನ ಟ್ರೈ ಮಾಡ್ತಾ ಇದ್ದೀನಿ. ಈಗ ಬೇಬಿ ಹಗ್ ಬೇಸಿಕ್ ಡೈಪರ್ಸ್ ಏನಿದೆ ಅದು ಮುಂಚೆ ಪರ್ಫ್ಯೂಮ್ ಜೊತೆಗೆ ಬರ್ತಾ ಇತ್ತು. ಸೊ ಈಗ ರೀಸೆಂಟಾಗಿ ನಾನು ತಗೊಂಡಾಗ ಟೂ ಮಂತ್ಸ್ ಬ್ಯಾಕು ಅದ್ರದ್ದು ಸ್ವಲ್ಪ ಚೇಂಜ್ ಮಾಡಿದೆ ಡೈಪರ್ಸ್ ವೆರೈಟಿನ. ಸೊ ಈಗ ಅದರಲ್ಲಿ ಅಷ್ಟೊಂದು ಫ್ರೇಗ್ರೆನ್ಸ್ ಇಲ್ಲ. ಸೊ ಮಗುಗೆ ಯಾವುದೇ ರೀತಿ ಅಲರ್ಜಿ ಆಗಿಲ್ಲ. ಸೊ ನನ್ನ ಮಗುಗೆ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೂ ಮಂತ್ಸಿಂದ ನಾನು ಬೇಬಿ ಹಗ್ ಡೈಪರ್ಸ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ಚೆನ್ನಾಗಿದೆ, ನೀವು ಕೂಡ ಚೆಕ್ಔಟ್ ಮಾಡ್ಬೋದು. ಅಥವಾ ನಿಮ್ಮ ಮಗುಗೆ ಯಾವ ಡೈಪರ್ ಸೂಟಬಲ್ ಇರುತ್ತೋ ಅದನ್ನ ಯೂಸ್ ಮಾಡಿ. Because ಇದು ನನ್ನ ಎಕ್ಸ್ಪೀರಿಯನ್ಸ್. ನನ್ನ ಮಗುಗೆ ಡೈಪರ್ ರ್ಯಾಷಸ್ ಆಗಿ ಒನ್ ಮಂತ್ ಆದ್ರೂ ರ್ಯಾಷಸ್ ಕಂಟ್ರೋಲ್ ಮಾಡೋಕ್ಕೆ ತುಂಬಾ ಕಷ್ಟ ಆಗೋಯ್ತು. ಸೊ ಹಾಗಾಗಿ ನಾನು ಈ ವಿಂಟರ್ಸ್ ಅಲ್ಲಿ ಕ್ಲಾತ್ ಡೈಪರ್ಸ್ ತುಂಬಾ ಕಡಿಮೆ ಮಾಡ್ಬಿಟ್ಟಿದ್ದೀನಿ ಯೂಸ್ ಮಾಡೋದು. ಡಿಸ್ಪೋಸಬಲ್ ಡೈಪರ್ಸ್ನೇ ಯೂಸ್ ಮಾಡ್ತೀನಿ ಅಂಡ್ ಅದನ್ನೇ ನಿಮಗೂ ರೆಕಮೆಂಡ್ ಮಾಡ್ತೀನಿ. ಅಂಡ್ ಮೋರ್ ಓವರ್ ಮಳೆ ಎಲ್ಲ ಬಂದ್ರೆ ಡೈಪರ್ಸ್ ಒಣಗೋದಿಲ್ಲ, ಒಣಗದೇ ಇದ್ರೆ ಅದನ್ನ ಹಾಕೋದೆಲ್ಲ ತುಂಬಾ ಕಷ್ಟ ಆಗ್ತಾ ಇತ್ತು ನಂಗೆ. ಕ್ಲಾತ್ ಡೈಪರ್ಸ್ ಯೂಸ್ ಮಾಡಿ ಬೇಬಿಗೆ ರ್ಯಾಷಸ್ ಆಗಿ ಎಲ್ಲ ಕಷ್ಟ ಆಗಿದ್ರಿಂದ ನಾನು ಈ ವೆದರಲ್ಲಿ ಎಸ್ಪೆಷಲಿ ಡಿಸ್ಪೋಸಬಲ್ ಡೈಪರ್ಸ್ನ ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡ್ ಮಾಡ್ತೀನಿ. ನಿಮ್ಗೆ ಯಾವ ಬ್ರ್ಯಾಂಡ್ ಸೂಟಬಲ್ ಇದೆಯೋ ಅದನ್ನ ಯೂಸ್ ಮಾಡಿ. ಒನ್ ಥಿಂಗ್ ಅಂದ್ರೆ two to three hours diaper change ಮಾಡಬೇಕು. ಅಟ್ಲೀಸ್ಟ್ ನಾವು ಚೆಕ್ ಮಾಡಬೇಕು ಡೈಪರ್ ಡ್ರೈ ಆಗಿದೆಯಾ ವೆಟ್ ಆಗಿದೆಯಾ. ವೆಟ್ ಆಗಿದ್ರೆ ಡ್ರೈ ನಾವು ಇಮಿಡಿಯೇಟ್ಲಿ ಚೇಂಜ್ ಮಾಡೋದು ಬೆಟರ್. ಸೊ ಇದು ನನ್ನ ವಿಡಿಯೋ ಆಗಿತ್ತು. ಜಸ್ಟ್ ನಾನು ಫಾಲೋ ಮಾಡೋ ಫೈವ್ Simple steps ಮಗುಗೆ ತುಂಬಾ ಈ ಸೀಸನ್ ಅಲ್ಲಿ ಕೋಲ್ಡ್ ಆಗದಿರೋ ತರ ನಾವು ಪ್ರೊಟೆಕ್ಟ್ ಮಾಡೋಕೆ Simple steps ಅಷ್ಟೇ ನಾನು ಶೇರ್ ಮಾಡಿರೋದು. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಾನು ಪಾರ್ಟ್ ಟೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. Thank you all for watching. ನಿಮ್ಗೆ ಏನೇನು ರೆಕಮೆಂಡೇಶನ್ಸ್ ಇದೆ, ಏನು ಟ್ರೈ ಮಾಡಬೇಕು, ಮುಂದಿನ ವಿಡಿಯೋ ಹೇಗೆ ಮಾಡಬೇಕು ಅನ್ನೋದನ್ನ ಖಂಡಿತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನಿಮ್ಮ ಇನ್ಪುಟ್ಸ್ನ ತಗೊಂಡು ನೆಕ್ಸ್ಟ್ ವಿಡಿಯೋಸ್ ಮಾಡಿ ಕೊಡ್ತೀನಿ. Thank you all, bye.